ತಿಂಡಿ ಎಲ್ಲ ಮನೆ ತಿಂಡಿ ತರನೇ ಇರುತ್ತೆ ಹಂಗಿದ್ರೆ.
ಆ ಮನೆ ತಿಂಡಿ ತರಾನೇ ಎಲ್ಲ ಇಷ್ಟಪಡ್ತಾರೆ.
ಹಾ ಹಾ ಸೊ ಡೈಲಿ ಅಂದಾಜು ಎಷ್ಟು ಸರ್ ರೊಟೇಷನ್ ತಮ್ಮದು?
ಡೈಲಿ ಏಳು ಎಂಟು ಬಿಸ್ನೆಸ್ ಆಗುತ್ತೆ.
ಓಕೆ ಓಕೆ. ಸಕ್ಕರೆ ನಾಡು ಮಂಡ್ಯದಿಂದ ಬಂದಂತ ಸತೀಶ್ ಅವರು ಜೀವನವನ್ನ ಕಟ್ಕೊಳ್ಳೋದಕ್ಕೆ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದ ನಂತರ ಅವರು ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾರೆ, ಮತ್ತೆ ಬೇರೆ ಇನ್ನೊಂದ್ ಎರಡ್ ಮೂರ್ ಕಡೆ ಕೆಲಸ ಮಾಡ್ತಾರೆ. ಸೊ ಅದ್ ಯಾವ್ದು ಸರಿ ಹೋಗಲ್ಲ ಅಂತೇಳಿ ಕೊನೆಗೆ ಸ್ವಂತ ಆಟೋವನ್ನ ಇಟ್ಕೊಂಡು ಆಟೋವನ್ನು ಓಡ್ಸಕ್ ಸ್ಟಾರ್ಟ್ ಮಾಡ್ತಾರೆ. ಅದನ್ನು ಕೂಡ ಎಂಟತ್ತು ವರ್ಷ ಮಾಡಿ ಕೊನೆಗೆ ಅದು ಸೆಟ್ ಆಗ್ಲಿಲ್ಲ ಅಂತ ಹೇಳಿ ಕೊನೆಗೆ ಪುಟ್ಟದಾಗಿ ಒಂದು ಹೋಟೆಲ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಆ ಕೆಂಗೇರಿ ಉಪನಗರದಿಂದ ಉತ್ತರಹಳ್ಳಿಗೆ ಹೋಗೋ ರೋಡಲ್ಲಿರುವಂತ ಬಿ ಜಿ ಎಸ್ ಹಾಸ್ಪಿಟಲ್ ಮತ್ತೆ ವಿಷ್ಣುವರ್ಧನ್ ಸಮಾಧಿ ಅವರ ಎದುರುಗಡೆ, ಇವೆರಡರ ಮಧ್ಯೆ ಬರುತ್ತೆ ಇವ್ರ ಹೋಟೆಲ್. ಕೊನೆಗೆ ಈ ಹೋಟೆಲ್ ಅವ್ರ ಕೈ ಹಿಡಿಯುತ್ತೆ. ಇದರಿಂದ ಒಂದು ಪುಟ್ಟದಾಗಿ ಒಂದು ಪರ್ಮನೆಂಟ್ ಹೋಟೆಲ್ ಕೂಡ ತೆಗಿತಾರೆ. ಅಷ್ಟೇ ಅಲ್ಲದೆ ಅವರೇ ಕೆಲಸನ ಹುಡುಕ್ತಾ ಇದ್ದಂತವ್ರು ಕೊನೆಗೆ ಮೂರು ಜನಕ್ಕೆ ಉದ್ಯೋಗವನ್ನ ಕೊಡೋ ಮಟ್ಟಕ್ಕೆ ಬೆಳೀತಾರೆ. ಬನ್ನಿ, ಇವತ್ತು ಅವ್ರ ಕಥೆಯನ್ನು ಕೇಳ್ತಾ ಅವರು ಹೋಟೆಲ್ ಅಲ್ಲಿ ಟಿಫನ್ ಮಾಡ್ತಾ ಆ ಅವ್ರನ್ನ ಮಾತಾಡ್ಸ್ಕೊಂಡ್ ಬರೋಣ. ನಮ್ಮ Suri Sante ಚಾನೆಲ್ ನ ನೋಡ್ತಾ ಇರುವಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನೆಲ್. ಬನ್ನಿ, ಸತೀಶ್ ಅವ್ರ ಹೋಟೆಲ್ ಅಲ್ಲಿ ಏನ್ ವಿಶೇಷ ಅಂತ ತಿಳ್ಕೊಂಡ್ ಬರೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನಣ್ಣ ತಮ್ಮ ಹೆಸರು?
ಮಾದೇಶ್ ಅಂತ.
ಮಾದೇಶ್ ಅವರು. ಎಲ್ಲಿಂದ ಬಂದಿರೋ ತಾವು?
ಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿ. ಏನ್ ಮಾಡ್ತಾ ಇರೋದು ತಾವು?
ಆಮೇಲೆ ಕೇಬಲ್ ವರ್ಕ್.
Cable work. ಹೆಂಗಿದೆ ಸರ್ ಟಿಫನ್ ಇಲ್ಲಿ?
ಚೆನ್ನಾಗಿದೆ.
ಚೆನ್ನಾಗಿದೆ. ಪ್ರೈಸ್ ಎಲ್ಲ ಹೇಗಿರುತ್ತೆ ಸರ್ ಇಲ್ಲಿ?
ಅಂದ್ರೆ ರೇಟಾ?
ರೇಟ್
ನಾರ್ಮಲ್, ಪರವಾಗಿಲ್ಲ.
Normal rate. Idli vada ತಗೊಂಡಿದ್ದೀರಾ?
ಹೌದು.
ಓಕೆ. ಟಿಫನ್ ಚೆನ್ನಾಗಿದೆ ಸರ್ ಹೋಗ್ಲಿ?
ಹ್ಮ್.
ಓಕೆ. ರೆಗ್ಯುಲರ್ಲಿ ಈ ಕಡೆ ಬಂದಾಗ ಇಲ್ಲೇ ಟಿಫನ್ ಮಾಡೋದಾ? ಓಕೆ.
Sir ನಮಸ್ಕಾರ.
ನಮಸ್ಕಾರ.
ಏನ್ ಸರ್ ತಮ್ಮ ಹೆಸರು?
ಸತೀಶ್ ಕುಮಾರ್ ಅಂತ.
ಸತೀಶ್ ಕುಮಾರ್. ಓಕೆ, ಎಷ್ಟು ವರ್ಷ ಆಯ್ತು ಸರ್ ಈ ಹೋಟೆಲ್ ಓಪನ್ ಮಾಡಿ?
ಸರ್, ಒಂದು ಏಯ್ಟ್ ಇಯರ್ಸ್ ಆಗಿದೆ.
Eight years.
ಹಾಂ.
ಸೊ ನೀವೇ ಓನರ್ ಕಮ್ಮಿ ಎಲ್ಲ ವರ್ಕರ್ ಗಿರ್ಕರ್ ಎಲ್ಲ ನೋಡೋರೆ ಗೊತ್ತಾಗ್ತಿದೆ.
ಹೌದು ಸರ್. ಹೌದು ಸರ್.
ಓಕೆ, ಯಾವ ಸರ್ ತಮ್ಮದು?
ಸರ್, ನಮ್ಮದು ಮಂಡ್ಯದ ಹತ್ರ ಹಳ್ಳಿ ಸರ್.
ಹಾ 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 ಓಕೆ. ಹೋಟೆಲ್ ಮಾಡೋಕ್ಕೂ ಮುಂಚೆ ಏನ್ ಮಾಡ್ತಾ ಇದ್ರಿ ಸರ್ ತಾವು?
ಆ, ನಾವು ಆಟೋ ಓಡಿಸ್ತಾ ಇದ್ದೋ ಸರ್.
ಆಟೋ. ಹಾ, ಓಕೆ.
ಆಟೋ ಫೀಲ್ಡಲ್ಲಿದ್ದು.
ಹಾ ಹಾ
ಅದ್ ಆದ್ಮೇಲೆ ಹೋಟ್ಲ್ ಫೀಲ್ಡ್ ಹೋಟ್ಲ್ ಫೀಲ್ಡಿಗೆ ಬಂದು.
ಹಾ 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 ಅಡಿಗೆ ಮಾಡೋದ್ ಮುಂಚೆ ಗೊತ್ತಿತ್ತಾ ಹೇಗೆ ಸರ್?
ಅದೇ ಮಾಮೂಲಿ.
ಹೋಟೆಲ್ ಬಿಸ್ನೆಸ್
ಸ್ವಲ್ಪ ಸ್ವಲ್ಪ ಗೊತ್ತಿತ್ತು.
ಹಾ
ಮತ್ತೆ ಮಾಡ್ತಾ ಮಾಡ್ತಾ ಅದೇ ಎಕ್ಸ್ಪೀರಿಯನ್ಸ್ ಆಯ್ತು.
ಎಕ್ಸ್ಪೀರಿಯನ್ಸ್ ಆಯ್ತು. ಏನಕ್ಕೆ ಸರ್ ಆಟೋ ಬಿಟ್ಟು ಇದಕ್ಕೆ ಏನಕ್ಕೆ ಬಂದಿದ್ದಿ ತಾವು?
ಏನೋ ನಮ್ಗದು ಆಗ್ ಬರ್ಲಿಲ್ಲ ಸರ್, ಅಷ್ಟೇ.
ಓಕೆ, ಆಟೋ ತಮ್ಗೆ ಆಗ್ ಬರ್ಲಿಲ್ಲ ಅಂತ.
ಆಗ್ ಬರ್ಲಿಲ್ಲ.
ಓಕೆ.
ಎಷ್ಟು ಮಾಡಿದ್ರು ದುಡ್ಡು ಉಳ್ಸಕ್ ಆಯ್ತಾ ಇರ್ಲಿಲ್ಲ.
ಹಾ ಹಾ
ಇದರಲ್ಲಿ ಚೆನ್ನಾಗಿದ್ದೀವಿ ಸರ್ ನಾವು.
ಓಕೆ.
ಹಾ.
ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್ ತಾವು?
ಬೆಂಗಳೂರು ಒಂದು ಹದಿನೈದು ವರ್ಷ ಆಯ್ತು ಸರ್.
ಹದಿನೈದು ವರ್ಷ. ಸೊ ಹದಿನೈದು ವರ್ಷದಿಂದ ಇದೇ ಕೆಲಸ?
ಹಾ.
ಆಟೋ ಆಟೋದಲ್ಲೇ ಓಡಿಸ್ತಾ ಇದ್ದಿದ್ದು.
ಆಟೋ ಒಂದ್ ಸ್ವಲ್ಪ ದಿವಸ ಆಟೋ ಓಡಿಸ್ತು.
ಹಾ ಹಾ
ಆಮೇಲೆ ಬೇರೆ ಕಡೆ ಅಲ್ಲೇ ಇಲ್ಲೇ ಸ್ವಲ್ಪ ವರ್ಕ್ ಮಾಡ್ದು.
ಓಕೆ.
ಲಾಸ್ಟ್ಗೆ ಈ ಈ ಕೆಲಸಕ್ಕೆ ಬಂದ್ಬಿಟ್ಟು.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಏನ್ ಸರ್ ತಮ್ಮ ಹೆಸರು?
ಚರಣ್.
ಶರಣ್ ಅವರು. ಎಲ್ಲಿಂದ ಬಂದಿರೋ ತಾವು?
ನಮ್ದು ಇಲ್ಲೇ R R Nagar.
R R Nagar. Okay okay. ತಾವು ರೆಗ್ಯುಲರ್ ಸರ್ ಇಲ್ಲಿ ಟಿಫನ್?
ರೆಗ್ಯುಲರ್.
ಓಕೆ. ಏನ್ ಇಷ್ಟ ಆಗುತ್ತೆ ಸರ್ ತಮ್ಗೆ ಇಲ್ಲಿ?
ಸರ್, ಇಲ್ಲೆಲ್ಲ ಚೆನ್ನಾಗಿರುತ್ತೆ. ಇಡ್ಲಿ, ವಡೆ, ಆಮೇಲೆ ಪೂರಿ ಚೆನ್ನಾಗಿರುತ್ತೆ.
ಹಾ ಹಾ ಪೂರಿ.
ರೈಸ್ ಬಾತ್ ಪ್ರತಿದಿನ ಒಂದೊಂದು ಐಟಮ್ ಇರುತ್ತೆ.
ಹಾ ಹಾ
Affordable price, Quality ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ.
okay. ಹ್ಮ್ Right sir. So ನಿಮ್ಮ ಫ್ರೆಂಡ್ಸ್ ಯಾರು ಕೇಳಿದ್ರು ಇದು ರೆಫರ್ ಮಾಡ್ತೀರಾ?
ಎಲ್ಲ ನಮ್ಮ ಕೊಲೀಗ್ಸ್ ಎಲ್ಲರೂ ಇಲ್ಲೇ ಬರ್ತಾರೆ.
ಓಕೆ. ಎಲ್ಲಿ ವರ್ಕ್ ಮಾಡೋ ಸರ್ ತಾವು?
ಇಲ್ಲೇ S J B T
Okay okay.
Ethnotech.
B G S ಅಂತಲ್ಲ ಅದು. Okay, right sir. Thank you sir.
ತೋರಿಸಿ ಸರ್ ಹಂಗೆ ಕ್ಯಾಮ್ರಾಗೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಏನ್ ಸರ್ ತಮ್ಮ ಹೆಸರು?
ಚೆನ್ನೇಗೌಡ ಅಂತ.
ಚೆನ್ನೇಗೌಡ ಅವರು. ಯಾವ ಊರು ತಮ್ಮದು?
ರಾಮನಗರ.
ರಾಮನಗರ. ಓಕೆ, ಇಲ್ಲಿ ವ- ಏನ್ ವರ್ಕ್ ಮಾಡ್ತೀರಾ?
ಡ್ರೈವಿಂಗ್.
ಡ್ರೈವಿಂಗ್ ಅಲ್ಲಿ. Okay okay. So driving profession ಅವರು ಎಲ್ಲಿ ಒಳ್ಳೆ food ಇರುತ್ತೆ ಅಲ್ಲಿ ಮಾತ್ರ ನಿಲ್ಸೋದು ಅಂತ ಗೊತ್ತು.
ಹೌದೌದು,
ಹೇಗಿದೆ ಸರ್ ಟಿಫನ್ ಇಲ್ಲಿ?
ಚೆನ್ನಾಗಿರುತ್ತೆ ಸರ್.
ಓಕೆ, ಸೊ ಏನು ಟ್ರೈ ಮಾಡ್ತೀರಾ ಡೈಲಿ ಇಲ್ಲಿ ಬಂದ್ರೆ?
ಡೈಲಿ ವೆರೈಟಿ ದೋಸೆ, ಇಡ್ಲಿ, ದೋಸೆ, ಪೂರಿ.
ಓ, ಡೈಲಿ ಒಂದೊಂದು ವೆರೈಟಿ ಮಾಡ್ತೀರಾ. ಯಾವ ಏನ್ ಚೆನ್ನಾಗಿರುತ್ತೆ ಸರ್ ಇಲ್ಲಿ?
ಇಲ್ಲಿ ರೈಸ್ ಚೆನ್ನಾಗಿರುತ್ತೆ ಸರ್. ರೈಸ್ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ.
ರೈಸ್ ಬಾತ್.
ಅದ್ರಲ್ಲಿ ನಮ್ಗೆ ರೈಸ್ ಬಾತ್ ಜಾಸ್ತಿ ಇಷ್ಟ. ದಿನ ಒಂದೊಂದು ಚೇಂಜ್ ಮಾಡ್ತಾ ಇರ್ತಾರೆ, ಚೆನ್ನಾಗಿರುತ್ತೆ.
ರೈಸ್ ಬಾತ್ ಎಷ್ಟು? ಹಾ ಹಾ ಹೌದು. ಇದು ರೇಟ್ ಎಲ್ಲ ಹೇಗಿರುತ್ತೆ ಸರ್ ಇಲ್ಲಿ?
ರೇಟ್ ನಮ್ಗೆ ಓಕೆ ಸರ್, ಪರವಾಗಿಲ್ಲ, ಚೆನ್ನಾಗಿರುತ್ತೆ.
ನಾರ್ಮಲ್ ಪ್ರೈಸ್.
ಜಾಸ್ತಿ ಏನಿರಲ್ಲ, ಡ್ರೈವರ್ಗಳಿಗೆಲ್ಲ.
ಹ್ಮ್ ಹ್ಮ್ ಹೌದು. ಸೊ ಈ ಡ್ಯೂಟಿ ಮುಗಿಸ್ಕೊಂಡು ಮತ್ತೆ ರಾಮನಗರ ಹೊರಟೋಗ್ತೀರಾ?
ಇಲ್ಲ ಸರ್, ಇಲ್ಲ, ಕೆಂಗೇರಿಲಿ ಇರೋದು.
ಕೆಂಗೇರಿ. Okay, right sir, thank you sir. Sir ನಮಸ್ಕಾರ.
ನಮಸ್ತೆ.
ಏನ್ ಸರ್ ತಮ್ಮ ಹೆಸರು?
ಲಕ್ಷ್ಮೀಕಾಂತ್.
ಲಕ್ಷ್ಮೀಕಾಂತ್ ಅವ್ರು. ಹೇಗಿರುತ್ತೆ ಸರ್ ಟಿಫನ್ ಇಲ್ಲಿ?
ಟಿಫನ್ ಚೆನ್ನಾಗಿರುತ್ತೆ. ವಾರಕ್ಕೆ ಮೂರ್ ದಿನ ಬರ್ತೀವಿ.
ಓಕೆ.
ಆ, ಆದ್ರೆ ಇನ್ನೂ ಒಂದ್ ದಿನ ಆಗುತ್ತೆ, ನಾಲ್ಕು ದಿನ ಆಗುತ್ತೆ.
ಹಾ ಹಾ ಹಾ.
ರೆಗ್ಯುಲರ್ ಬರ್ತಾ ಇರ್ತೀವಿ, ಚೆನ್ನಾಗಿರುತ್ತೆ.
ಏನ್ ವಿಶೇಷ ಸರ್ ಇವ್ರ ಹೋಟೆಲ್ ಇಷ್ಟೊಂದು ರಶ್ ಇದೆಯಲ್ಲ?
ಚೆನ್ನಾಗಿರುತ್ತೆ ಸರ್, ಟೇಸ್ಟ್ ಚೆನ್ನಾಗಿರುತ್ತೆ.
ಓಕೆ
ಆ, ಖುಷಿಯಾಗಿ ಮಾತಾಡಿಸ್ತಾರೆ.
ಓಕೆ. ಇವ್ರದ್ದು ಇದೊಂದೇ ಹೋಟ್ಲ ಹೇಗೆ ಸರ್?
ಇಲ್ಲ, ಇನ್ನೊಂದು ಹೋಟ್ಲಿದೆ.
ಹಾ
ಅಡಿಗೆರಹಳ್ಳಿಯಲ್ಲಿ.
ಓಕೆ.
ಇಲ್ಲಿ ಗಾಡಿ ಹಾಕೊಂತಾರೆ, ಅಲ್ಲಿ ಹೋಟ್ಲು ಮಾಡಿದ್ದಾರೆ.
ಓಕೆ, ಸೊ ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಶಿಫ್ಟ್ ಆಗ್ತಾರೆ.
ಎಲ್ಲಿಗೆ ಶಿಫ್ಟ್ ಆಗ್ಬಿಡ್ತಾರೆ. ಅಲ್ಲಿ ಊಟ ಮಧ್ಯಾಹ್ನ ಊಟ ಎಲ್ಲ ಇರುತ್ತೆ.
ಓಕೆ.
ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ ಇರುತ್ತೆ. ಇಲ್ಲಿ ಬೆಳಗ್ಗೆ ಟಿಫನ್ ಮಾತ್ರ.
ಓಕೆ.
ಚೆನ್ನಾಗಿ ಮಾಡ್ತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಓಕೆ ಓಕೆ
ನೀವು ಹನ್ನೊಂದು ಹನ್ನೊಂದುವರೆಗೆಲ್ಲ ಖಾಲಿ ಆಗ್ಬಿಡುತ್ತೆ.
ಹಾಂ
ನಮಗೆ ಒಂದೊಂದು ಟೈಮಲ್ಲಿ ವಾಪಸ್ ಹೋಗಿದೀವಿ ಬಂದು.
ಓಹೋ ಹೋ, right sir, thank you sir.
Okay.
ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ಏನಮ್ಮ ತಮ್ಮ ಹೆಸರು?
ವಂಜಾಕ್ಷಿ.
ಹಾ, ವನಜಾಕ್ಷಿ.
ವಂಜಾಕ್ಷಿ.
ಯಾವ ಊರಮ್ಮ ತಮ್ಮದು?
ನಮ್ದು ಮಂಡ್ಯದ ಹತ್ರ ಹಳ್ಳಿ.
ಮಂಡ್ಯದ ಹತ್ರ ಹಳ್ಳಿ.
ಹ್ಮ್
ಬೆಂಗಳೂರು ಬಂದು ಎಷ್ಟು ವರ್ಷ ಆಯ್ತಮ್ಮ?
ಅದೇ ಹದಿನೈದು ವರ್ಷ ಆಯ್ತು ಸರ್.
ಹದಿನೈದು ವರ್ಷ. ಏನ್ ಮಾಡ್ತಾ ಇದ್ರಿ ಹದಿನೈದು ವರ್ಷದಿಂದ?
ಹದಿನೈದು ವರ್ಷದಿಂದ ಮೊದಲು ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೋ, ಎರಡು ವರ್ಷ.
ಹಾ ಹಾ
ಮೂರು ವರ್ಷ ಮನೆ ಕೆಲಸ ಮಾಡ್ದೋ, ಇವಾಗ ಇದ್ ಮಾಡ್ತಾ ಇದ್ವಿ.
ಹಾ ಓಕೆ. ಮನೆ ಕೆಲಸ, ಫ್ಯಾಕ್ಟ್ರಿ ಆದ್ಮೇಲೆ ಹೋಟೆಲ್.
ಹ್ಮ್
ಯಾವ ಕೆಲಸ ಚೆನ್ನಾಗಿದೆ ಅನ್ಸತ್ತಮ್ಮ?
ನಮ್ಗೆ ಇದೇ ಚೆನ್ನಾಗ್ ಆಗ್ ಬಂದಿದೆ ಸರ್.
ಇದೇ ಚೆನ್ನಾಗಿ ಬಂದಿದೆ.
ಹ್ಮ್
ಓಕೆ. ನೀವೇನೇನ್ ಮಾಡ್ತೀರಮ್ಮ ಇಲ್ಲಿ?
ವಡೆ ಮಾಡ್ತೀವಿ, ಪಲಾವ್ ಮಾಡ್ತೀವಿ, ಇಡ್ಲಿ ಮಾಡ್ತೀವಿ, ದೋಸೆ ಮಾಡ್ತೀವಿ,
ಹಾ. ಓಕೆ. ಹಾ
ಪೂರಿ ಮಾಡ್ತೀವಿ, ನಾಷ್ಟ ಐಟಮ್ ಅಷ್ಟ್ ಮಾಡ್ತೀವಿ, ಚಿತ್ರಾನ್ನ.
ಹಾ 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 ಓಕೆ. ತಮ್ಮ ಯಜಮಾನ್ರಮ್ಮ?
ಯಜಮಾನ್ರು ಈಗ ಒಂದ್ ಎರಡು ವರ್ಷ ಆಯ್ತು ಸರ್ ತೀರೋದ್ರು.
ತಿರೋಗ್ಬಿಟ್ರಾ? ಓಹೋ ಹೋ. ಮಕ್ಕಳು ಅಮ್ಮ?
ಒಬ್ನೇ ಮಗ ಇದ್ದಾನೆ,
ಓಕೆ. ಏನ್ ಮಾಡ್ತಾರಮ್ಮ ಮಕ್ಕಳು?
ಹಾಸ್ಟೆಲ್ ಓದ್ತಾ ಇದ್ದಾನೆ ಸರ್.
ಹ್ಮ್ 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 Okay okay.
ಎಸ್ ಎಲ್ ಸಿ ಓದ್ತಾ ಇದ್ದಾನೆ.
ಏನಾಯ್ತಮ್ಮ ಮನೆಯವ್ರಿಗೆ?
ಏನಿಲ್ಲ ಸರ್, ಸುಮ್ನೆ ಇದ್ಕಿದ್ದಂಗೆ ಏನೋ ಹಾರ್ಟ್ ಪ್ರಾಬ್ಲಮ್ ತರ ಆಗಿತ್ತು ಸರ್.
ಹ್ಮ್ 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 ಸೊ ಇವಾಗ ನಿಮ್ಮ ಜೀವನ ಜೀವನೋಪಾಯಕ್ಕೆ ಹೋಟೆಲ್ದೆ?
ಹಾ, ಹೋಟೆಲ್ದೆ ಸರ್.
Okay okay. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಮಾಡ್ತೀರಮ್ಮ ಇಲ್ಲಿ ವರ್ಕ್?
ಏಳು ಗಂಟೆಗೆ ಬರ್ತೀವಿ ಸರ್, ಹನ್ನೆರಡುವರೆ ಆಗುತ್ತೆ.
ಹಾ, ಹನ್ನೆರಡುವರೆ. ಓಕೆ. ಹನ್ನೆರಡುವರೆ ಮೇಲೆ ಅಮ್ಮ ಏನ್ ಮಾಡ್ತೀರಾ, ಮನೆಗೆ ಹೋಗ್ತೀರಾ?
ಹನ್ನೆರಡುವರೆ ಮೇಲೆ ಅಲ್ಲಿ ಹೋಟ್ಲಲ್ಲಿ ಅಡಿಗೆ ಮಾಡ್ತೀವಿ.
ಓ, ಈಗ ಬಿಟ್ಟು ಮತ್ತೆ ಒಂದು ಹೋಟೆಲ್ ವರ್ಕ್ ಮಾಡ್ತೀರಾ?
ಹಾ, ಊಟನೂ ಇದೆ.
ಓ, ಎಲ್ಲಿ ಅಮ್ಮ ಹೋಟೆಲ್?
ಇಲ್ಲಿ ಕೃಷ್ಣ ಗಾರ್ಡನ್.
ಕೃಷ್ಣ ಗಾರ್ಡನ್ ಅಲ್ಲ?
ಹಾ,
ಓಕೆ ಓಕೆ, ಸರಿ ಸರಿ ಸರಿ. ನಿಮಗೆ ಹೋಟೆಲ್ ಕೆಲಸ ಮುಂಚೆ ಗೊತ್ತಿತ್ತಾ ಅಮ್ಮ?
ಇಲ್ಲ ಸರ್, ನಾವು ಮನೇಲೆ ಮಾಡ್ತಾ ಇದ್ವಲ್ಲ, ಮನೆ ತರಾನೇ ನ್ಯಾಚುರಲ್ ಮಾಡ್ತೀವಿ.
ಓಹೋ ಹೋ. ಸೊ ಇಲ್ಲಿ ಊಟ ತಿಂಡಿ ಎಲ್ಲ ಮನೆ ತಿಂಡಿ ತರನೇ ಇರ್ತಂಗಿದ್ರೆ?
ಆ ಮನೆ ತಿಂಡಿ ತರಾನೇ ಎಲ್ಲ ಇಷ್ಟಪಡ್ತಾರೆ.
ಹಾ ಹಾ.
ತಾವು ಏನು ಓದಿದ sir actually?
Sir, ನಾವು S L C.
S L C, okay. ಮಂಡ್ಯದಿಂದ ಬಂದು ಇಲ್ಲಿ ಬೇರೆ ಬೇರೆ ಕಡೆ ಕೆಲಸ ಮಾಡಿ ಯಾವ್ದಕ್ಕೆ ಎತ್ತಿ ಕೊನೆ ಹೋಟೆಲ್ ಸ್ಟಾರ್ಟ್ ಮಾಡಿದ್ರಿ.
ಹಾಂ ಹೌದು ಸರ್.
ಓಕೆ, ಇದೊಂದೇ ಹೋಟೆಲ್ ಇದೆಯಾ ಅಥವಾ ಬೇರೆ ಹೇಗೆ ಸರ್ ತಮ್ಮದು?
ಇನ್ನೊಂದು ಹೋಟ್ಲ್ ಇದೆ ಸರ್ ನಮ್ಮದು.
ಓಕೆ, ಎಲ್ಲಿ ಸರ್ ಅದು?
ಚಿಕ್ಕದಾಗಿ ಕ್ಯಾಂಟೀನ್ ಇದೆ ಇಲ್ಲಿ ಕೃಷ್ಣ ಗಾರ್ಡನ್.
ಕೃಷ್ಣಗಡ ಅಂತ.
ಕೃಷ್ಣ ಗಾರ್ಡನ್ ಅಲ್ಲಿ ಚಿಕ್ಕದಾಗಿ ಒಂದು ಕ್ಯಾಂಟೀನ್ ತರ ಮಾಡ್ಕೊಂಡಿದ್ದೀವಿ.
ಹಾ, ಓಕೆ
ಆ ಬೆಳಿಗ್ಗೆಯಿಂದ ಮಧ್ಯಾಹ್ನ ಒಂದು ನಾಲ್ಕು ಗಂಟೆ ಗಂಟ.
ಓಕೆ
ಇಲ್ಲಿ ಟಿಫನ್ ಮಾತ್ರ.
ಓಕೆ.
ಈ ಜಾಗದಲ್ಲಿ ಟಿಫನ್ ಮಾತ್ರ.
ಹಾ ಹಾ ಹಾ
ಒಂದು ಹನ್ನೆರಡು ಗಂಟೆ ಗಂಟೆ ಇರ್ತದೆ.
ಹನ್ನೆರಡು ಗಂಟೆ ತನಕ. ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಇರುತ್ತೆ ಸರ್ ನಿಮ್ಮಲ್ಲಿ?
ಸರ್, ಒಂದು ಏಳು ಏಳುವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಏಳುವರೆಯಿಂದ. ಏನೇನು ಸಿಗುತ್ತೆ ಸರ್ ನಿಮ್ಮ ಅಲ್ಲಿ?
ಸರ್, ಇಡ್ಲಿ, ಪೂರಿ, ರೈಸ್ ಬಾತು, ಚಿತ್ರಾನ್ನ.
ಓಕೆ, ರೇಟ್ ಹೇಗೆ ಸರ್?
ಹ್ಮ್ ಇಡ್ಲಿ ಎಲ್ಲ ಒಂದು ಸಿಂಗಲ್ ಇಡ್ಲಿ ಹದಿನೈದು ರೂಪಾಯಿ.
ಓಕೆ,
ಒಂದು ರೈಸು ನಲ್ವತ್ತು ರೂಪಾಯಿ.
ಹಾ ಹಾ ಓಕೆ, ಹಾ ಹಾ ಓಕೆ.
ಹಾಫ್ ರೈಸ್ ಇಪ್ಪತ್ತೈದು ರೂಪಾಯಿ. ವಡೆ ಎಲ್ಲ ಐದೈದು ರೂಪಾಯಿ.
ಹೇಗೆ ಸರ್ ಕಸ್ಟಮರ್ ಒಪಿನಿಯನ್ ಎಲ್ಲ?
ಸರ್, ತುಂಬಾ ಹ್ಮ್, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಓಕೆ, ಹಾ,
ಒಂದ್ ದಿವಸ ಬಂದವರು ಈ ರೂಟ್ಗೆ ಯಾವಾಗ ಬಂದ್ರು ಇಲ್ಲೇ ಬಂದು ಟಿಫನ್ ಮಾಡ್ಕೊ ಹೋಗ್ತಾರೆ.
ಓಹೋ. ಇದು ಯಾವ ಏರಿಯಾ ಹತ್ರ ಇದಕ್ಕೆ?
ಇದು ಗ್ಲೋಬಲ್ ವಿಲೇಜ್.
ಗ್ಲೋಬಲ್ ವಿಲೇಜ್ ಹತ್ರ B G S hospital ಎದುರುಗಡೆ.
ಹಾಸ್ಪಿಟ್ಲ್ ಎದುರುಗಡೆ.
ಓಕೆ, ವಿಷ್ಣುವರ್ಧನ್ ಸಮಾಧಿ ಆಪೋಸಿಟ್, ಎರಡರ ಮಧ್ಯ.
ಸಮಾಧಿ. ಮಧ್ಯೆ ಇದೆ.
ಓಕೆ, ಮೇನ್ ರೋಡಲ್ಲೇ.
Main road.
Okay okay. ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ದೀರಾ ಸರ್ ಫಸ್ಟ್ ನೀವು ಸ್ಟಾರ್ಟ್ ಮಾಡ್ಬೇಕಾದ್ರೆ?
ಸ್ಟಾರ್ಟಿಂಗು ಒಂದು ಐದು ಐದು ಸಾವಿರ.
ಐದು ಸಾವಿರ ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ. ಸೊ ಇವಾಗ ಡೈಲಿ ಅಂದಾಜು ಎಷ್ಟು ಸರ್ ರೊಟೇಷನ್ ತಮ್ಮದು?
ಹಾಂ. ಡೈಲಿ ಏಳು ಎಂಟು ಬಿಸ್ನೆಸ್ ಆಗುತ್ತೆ.
ಓಕೆ ಓಕೆ, ಪರವಾಗಿಲ್ಲ. ಸೊ ಜೊತೆಗೆ ಒಂದಿಬ್ಬ ಒಂದಿಬ್ಬರು ಕೆಲಸ ಕೊಟ್ಟಿದ್ದೀರಾ?
ಹ್ಮ್ ಮೂರು ಜನ ಕೆಲಸದಾರ ಇದ್ದಾರೆ.
ಮೂರು ಜನ ಇದ್ದಾರ.
ಹ್ಮ್.
ಓಕೆ. ಈಗ ಆ ಹೋಟೆಲ್ಗೂ ಇದಕ್ಕೂ ಏನಾದ್ರು ಡಿಫ್ರೆನ್ಸ್ ಇದೆಯಾ ಸರ್? ಎರಡು ಸೇಮಾ?
ಸೇಮೆ.
ಓಕೆ, ಸೇಮ್.
ಸೇಮೆ ಇದೆ ಎರಡು.
ಓಕೆ,
ಅಂದ್ರೆ ಅಲ್ಲಿ ಸ್ವಲ್ಪ ಬಿಸ್ನೆಸ್ ಕಮ್ಮಿ ಇದೆ. ಇದು ಮೇನ್ ರೋಡ್ ಅಲ್ಲಿ, ಹಂಗಾಗಿ ಬಿಸ್ನೆಸ್ ಸ್ವಲ್ಪ ಜಾಸ್ತಿ ಇದೆ.
ಹಾ ಹಾ ಓಕೆ. ತಮ್ಮ ಸರ್ ಮಕ್ಕಳೆಲ್ಲ?
ಸರ್, ಇಬ್ರು ಮಕ್ಕಳಿದ್ದಾರೆ. ಒಬ್ಬ ಮಗ, ಒಬ್ಬ ಮಗಳು.
ಓಕೆ, ಏನ್ ಓಕೆ, ಏನ್ ಮಾಡ್ತಾರೆ ಸರ್ ಮಕ್ಕಳು?
ಸರ್, ಎಜುಕೇಶನ್ ಮಾಡ್ತಾರೆ.
ಹಾ ಹಾ okay okay right sir, thank you very much sir.
ಸ್ಕೂಲ್ ಹೋಗ್ತಾ ಇದ್ದಾರೆ. Okay sir.
ನಿಮ್ಮ ಈ ಬಿಜಿ ಕೆಲಸದ ಮಧ್ಯೆ ನಮ್ಗೆ ಒಂಚೂರು ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ thanks sir.
<laughs> Okay sir.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನಣ್ಣ ತಮ್ಮ ಹೆಸರು?
ವೀರಪ್ಪ ಅಂತ.
ವೀರಪ್ಪ ಅವರು.
ನಾವು ಇಲ್ಲಿ ಫಾರೆಸ್ಟ್ನವರು.
ಹಾ ಹಾ.
ಇಲ್ಲಿ ಗಾಡಿಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇಡ್ಲಿ, ವಡೆ, ರೈಸ್ ಬಾತ್ ಎಲ್ಲ ಮಾಡ್ತಾರೆ. ನಮ್ಮ ಬಿ ಜೆ ಸರ್ಕಲ್ ನ ಪಕ್ಕದಲ್ಲೇ. ಆ, ಕಮ್ಮಿ ರೇಟ್, ಪರವಾಗಿಲ್ಲ, ಚೆನ್ನಾಗಿದೆ. ಬಡವರಿಗೆ ತಡಿಯಾಗಿದೆ ರೇಟ್. ಒಳ್ಳೆ ತಿಂಡಿ ಇದೆ, ಚೆನ್ನಾಗಿ ಕೊಡ್ತಾರೆ.
ಸೊ ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಂಟಿಟಿ food, ಕಡಿಮೆ ರೇಟಲ್ಲಿ.
ಹಾ, ಒಳ್ಳೆ quality ಚೆನ್ನಾಗಿದೆ. ಕಡಿಮೆ ರೇಟು, ಬಡವ್ರಿಗೆ ಒಳ್ಳೆ ಚೀಪ್ ಅಂಡ್ ಬೆಸ್ಟ್.
ತಾವು ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಣ್ಣ?
ನಾವಿಲ್ಲಿ ಹತ್ತು ವರ್ಷದಿಂದ ಇದ್ದೇವೆ ಇಲ್ಲಿ ನಾವು.
ಹೌದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು.
ಸೊ ನೀವು ಡೈಲಿ ಇಲ್ಲೇ ಟಿಫನ್ ಮಾಡೋದು?
ಇಲ್ಲೇ ಮಾಡೋದು.
Okay, thank you sir.
ಆಯ್ತು ಸರ್.
ಕೇಳಿದ್ರಲ್ಲ ಆತ್ಮೀಯರೇ ಸತೀಶ್ ಅವರ ಕಥೆಯನ್ನ. ನಿಜವಾಗ್ಲೂ ಬಹಳ ಸೋಜಿಗ ಅನ್ಸುತ್ತೆ. ಅವರೇ ಕೆಲಸವನ್ನು ಹುಡುಕ್ತಾ ಇರ್ತಾರೆ. ಅಂತವ್ರು ಇವತ್ತು ಮೂರು ಜನಕ್ಕೆ ಕೆಲಸವನ್ನು ಕೊಟ್ಕೊಂಡು ಈ ಹೋಟೆಲ್ ಬಿಟ್ಟು ಇನ್ನೊಂದು ಪುಟ್ಟದಾಗಿ ಒಂದು ಪರ್ಮನೆಂಟ್ ಹೋಟೆಲ್ ನ ಇಟ್ಕೊಂಡಿದ್ದಾರೆ. ಇಲ್ಲಿ ಟಿಫನ್ ಸಿಗುತ್ತೆ, ಅಲ್ಲಿ ಊಟ ಸಿಗುತ್ತೆ. ಖಂಡಿತ ನೀವು ಕೂಡ ಕೆಂಗೇರಿಯಿಂದ ಉತ್ತರಳ್ಳಿಗೆ ಹೋಗ್ಬೇಕಾದ್ರೆ B G S hospital ಆದ್ಮೇಲೆ ಲೆಫ್ಟ್ ಸೈಡ್ ಅಲ್ಲಿ ವಿಷ್ಣುವರ್ಧನ್ ಸಮಾಧಿಯವ್ರಿಗೂ ಮುಂಚೆ ಈ ಹೋಟೆಲ್ ಬರುತ್ತೆ. ಖಂಡಿತ ನೀವು ಬನ್ನಿ, ಇಲ್ಲಿ ಇಡ್ಲಿ, ಚಿತ್ರಾನ್ನ, ಪಲಾವ್ ಇವುಗಳನ್ನ ಟೇಸ್ಟ್ ಮಾಡಿ ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.